Hi friends, welcome back to our YouTube channel Chaithra Raju blogs. Friends, ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ್. ಈಗಲೇ ನನ್ನ ಚಾನಲ್ನ ಸಪೋರ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮರೀದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಮದುವೆ ಶೈಲಿಯಲ್ಲಿ ಮಾಡುವಂಥ ಕೋಸಂಬರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇದು ಸೇಮ್ ಮದುವೆಯಲ್ಲಿ ಹೇಗೆ ಮಾಡ್ತಾರೆ ಕೋಸಂಬರಿ ಅದೇ ಥರ ಟೈಪ್ ಇರುತ್ತೆ, ಟೇಸ್ಟ್ ವೈಸ್ ಅದೇ ಥರ ಇರುತ್ತೆ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನಾನು ಮೊದಲಿಗೆ ಇಲ್ಲಿ ಹೆಸರುಬೇಳೆನ ಹಾಫ್ ಆನ್ ಅವರ್ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಾಫ್ ಆನ್ ಅವರ್ ಹೆಸರುಬೇಳೆ ನೆನೆಸಿಟ್ಟಿದ್ದೀನಿ. ಇದು ಹಾಫ್ ಆನ್ ಅವರ್ ನೆನೆಸಾದ್ಮೇಲೆ ಇವಾಗ ಹೆಸರುಬೇಳೆ ನೀರೆಲ್ಲ ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ದಾಳಿಂಬೆಹಣ್ಣು, ಆಮೇಲೆ ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಆ್ಯಂಡ್ ಕ್ಯಾರೆಟ್, ತುರಿದಿಟ್ಟಿರೋವಂಥ ಕ್ಯಾರೆಟ್ ಇದೆಲ್ಲ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಕ್ಯಾರೆಟ್ ತುರಿ ಎಲ್ಲ ತುರಿದಿಟ್ಕೊಳ್ಳೋಣ. ಸೊ ನೋಡಿ, ಇಷ್ಟು ಬೇಕಾಗುತ್ತೆ ಫ್ರೆಂಡ್ಸ್. ವಿತಿನ್ 5 ಮಿನಿಟ್ಸ್ ಎಲ್ಲ ರೆಡಿ ಮಾಡಿಕೊಂಡ್ರೆ ವಿತಿನ್ 5 ಮಿನಿಟ್ಸಲ್ಲಿ ನಾವು ಕೋಸಂಬರಿ ರೆಡಿ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ, ಹೆಸರು ಬೇಳೆನ ನೀರೆಲ್ಲ ತೆಗೆದಿಟ್ಕೊಂಡು ಕ್ಲೀನಾಗಿ, ನೀರು ಇರಬಾರ್ದು ಫ್ರೆಂಡ್ಸ್ ಅದರಲ್ಲಿ. ಸೊ ಈ ಥರ ನೋಡಿ ಕ್ಲೀನ್ ನೀರಾಗೆಲ್ಲ ಸೋಸಿಟ್ಕೊಂಡು ಇದರೆಲ್ಲ ಇಟ್ಕೊಳ್ಳೋಣ. ಸೊ ಹೆಸರು ಬೇಳೆ ಹಾಕೊಂಡ ಮೇಲೆ ಒಂದೊಂದೇ ಹಿಂದ್ಗಡೆ ಬ್ಯಾಕ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಸೌತೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತು. ಮತ್ತು ಸೌತೆಕಾಯಿ ಹಾಕ್ಕೊಂಡಿದ ತಕ್ಷಣ ಮತ್ತು ಹಿಂದ್ಗಡೆ ದಾಳಿಂಬೆಹಣ್ಣು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಒಂದೇ ಸರಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ವಿತಿನ್ 5 ಮಿನಿಟ್ಸಲ್ಲಿ ಎಲ್ಲ ಆಗೋಗುತ್ತೆ ಫ್ರೆಂಡ್ಸ್. ಇದು ಅವ್ರಿಗೆ ಕ್ಯಾರೆಟ್ ತುರಿ ಹಾಕಿಟ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ, ಆಮೇಲೆ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್, ಇದು ಕೋಸಂಬರಿ ನಾವು ಮದುವೆ ಮನೇಲಿ ಯಾವ ಥರ ತಿಂತೀವಿ ಟೇಸ್ಟ್ ಅದೇ ಥರ ಇರುತ್ತೆ. ಮತ್ತು ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ನಾವು ವೀಕ್ಲಿ ಒಂದು 3 ಟೈಮ್ಸ್ ಆದರೂ ಕೋಸಂಬರಿ ಮಾಡ್ಕೊಂಡು ತಿಂತಾಯಿದ್ರೆ ನಮ್ಮ ಬಾಡಿ ಹೀಟ್ ಎಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದು ನಾವು ಊಟದ ಜೊತೆ ಕೋಸಂಬರಿ ತಿಂತಾಯಿದ್ರೆ ನಮ್ಗೆ ಊಟನೂ ಬೇಗ ಡೈಜೆಸ್ಟ್ ಆಗುತ್ತೆ. ಸೊ ನಮ್ಮ ಹೆಲ್ತಿಗೂ ಒಳ್ಳೆಯದು, ಬಾಡಿ ಕೂಲಾಗೂ ಇರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಮತ್ತೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಕೋಸಂಬರಿಗೆ. ಸ್ವಲ್ಪ ಬಾಣಲಿನ ಹೀಟ್ ಹಾಕ್ಬಿಟ್ಟು ಹೀಟ್ ಮಾಡ್ಕೊಳ್ಳೋಣ.
ಈಗ ಇದು ಎಣ್ಣೆ ಏನು ಜಾಸ್ತಿ ಬೇಡ ಫ್ರೆಂಡ್ಸ್, 1 ಟೀ ಸ್ಪೂನ್ ಆದರೆ ಸಾಕು. ಎಣ್ಣೆ ಜಾಸ್ತಿ ಜಾಸ್ತಿ ಇರಬಾರ್ದು ಕೋಸಂಬರಿಗೆ. ಸೊ ಇದಕ್ಕೆ ಹಾಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾವು ಒಗ್ಗರಣೆಗೆ ಏನಕ್ಕೆ ಹಾಕೋದ್ರಿಂದ ಖಾರ ಬರಲ್ಲ ಫ್ರೆಂಡ್ಸ್. ಅದು ಮಕ್ಕಳೆಲ್ಲ ತಿಂತಾರಲ್ವ, ಮಕ್ಕಳೆಲ್ಲ ಕೊಡ್ಬೋದು, ಅವಾಗ ಖಾರ ಬರೋದಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕೋದು. ಒಗ್ಗರಣೆಗೆ ಹಾಕೋದ್ರಿಂದ ಖಾರ ಬರೋದಿಲ್ಲ ಫ್ರೆಂಡ್ಸ್ ನಮಗೆ. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಆದಮೇಲೆ ಫ್ರೈ ಆದಮೇಲೆ ಇದನ್ನು ನಾವು ಕೋಸಂಬರಿ ಏನು ಮಾಡಿಟ್ಕೊಂಡಿದ್ವಿ ಆ ಬೌಲ್ಗೆ ಒಗ್ಗರಣೆನ ಶಿಫ್ಟ್ ಮಾಡ್ಕೊಳ್ಳೋಣ. ಮತ್ತು ಒಂದು 2 ಸ್ಪೂನ್ ಕೋಸಂಬರಿನ ತೆಗ್ದು ಒಗ್ಗರಣೆ ಪ್ಯಾನ್ ಏನು ಇಟ್ಕೊಂಡಿದ್ವಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದರಿಂದ ಸಾಸಿವೆ ಜೀರಿಗೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ ಫ್ರೆಂಡ್ಸ್ ಅದನ್ನು. ಸೊ ಅದನ್ನು ಹಾಕಿದ್ರೆ ಆ ಒಗ್ಗರಣೆ ಇದರಲ್ಲೂ ಸೇವ್ ಆಗುತ್ತೆ ಅಂತ ನೋಡಿ. ಈಗ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮತ್ತು ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಸಾಲ್ಟ್ ಹಾಕೊಳ್ಳೋಣ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ನಾವೀಗ ಬೇಕಾದ್ರೆ ನಾವೇನೋ ಒಂದು 7 ಓ ಕ್ಲಾಕ್ ಹಂಗೆ ಕೋಸಂಬರಿ ಆ್ಯಡ್ ಮಾಡ್ಕೋತೀವಿ. ನಾವೊಂದು 8 ಓ ಕ್ಲಾಕ್ ಹಂಗೆ ಊಟ ಮಾಡ್ತೀವಿ ಅಂದರೆ ಫ್ರೆಂಡ್ಸ್, ನಾವು ಊಟಕ್ಕೆ ಒಂದು 10 ಮಿನಿಟ್ಸ್ ಇದ್ದಂಗೆ ಮಾತ್ರ ನೀವು ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು. ಅಥವಾ ನಾನು ಆವಾಗಲೇ ನೀವು ಊಟಕ್ಕೆ ಆವಾಗಲೇ ಸರ್ವ್ ಮಾಡ್ತೀನಿ ಅಂದರೆ ಕೋಸಂಬರಿ ಆವಾಗಲೇ ಹಾಕ್ಕೊಳ್ಳಿ. ಬಟ್ ನಾನು ರೆಡಿ ಮಾಡಿಟ್ಟು ನೀವು ಆಮೇಲೆ ಕೋಸಂಬರಿಗೆ ಊಟಕ್ಕೆ ಬಡಿಸ್ತೀನಿ ಅಂದರೆ ನೀವು ಊಟಕ್ಕೆ ಹೋಗೋಕ್ಕಿಂತ ಒಂದು 5 ಮಿನಿಟ್ಸ್ ಮುಂಚೆ ಸಾಲ್ಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ನಾನು ಇವಾಗೇ ಸರ್ವ್ ಮಾಡ್ತಾ ಇರೋದ್ರಿಂದ ಇವಾಗಲೇ ಸಾಲ್ಟ್ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕೋಸಂಬರಿ ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್, ಎಲ್ಲ ರೆಡಿ ಇದ್ದರೆ ಒಂದು 5 to 10 minutes, 5 ಮಿನಿಟ್ಸಲ್ಲಿ ಮಾಡ್ಬೋದು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ತು ಫ್ರೆಂಡ್ಸ್. ನಾವು ಬೇಳೆ ಸಾಂಬಾರು ರೈಸ್ ಇದ್ರ ಜೊತೆ ಮಾಡ್ಕೊಂಡಾಗ ಇದ್ರ ಜೊತೆಗೆ ಸೈಡ್ಸ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.